ರಾಹುಗ್ರಸ್ತ ಚಂದ್ರಗ್ರಹಣವು ಸೆಪ್ಟೆಂಬರ್ ಏಳರಂದು ಸಂಭವಿಸುತ್ತದೆ. ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಏಳು ಭಾನುವಾರ, ಅಂದರೆ ಇಂದು ಗೋಚರಿಸುತ್ತದೆ. ಇದು ರಾಶಿಚಕ್ರಗಳ ಮೇಲೆ ವಿಭಿನ್ನ ಪರಿಣಾಮವನ್ನು ಬೀರುತ್ತದೆ ಎಂದು ಜ್ಯೋತಿಷ್ಯರು ಹೇಳುತ್ತಾರೆ. ಇದು ಈ ವರ್ಷದ ಎರಡನೆಯ ಚಂದ್ರಗ್ರಹಣ ಆಗಿದ್ದು, ಇದು ಭಾರತದಲ್ಲಿಯೂ ಕೂಡ ಗೋಚರವಾಗುವುದರಿಂದ ಇದರ ಆಚರಣೆಯನ್ನು ನಾವು ಮಾಡಬೇಕಾಗಿದೆ. ಹಾಗಾದರೆ ರಕ್ತ ಚಂದ್ರಗ್ರಹಣ ಬ್ಲಡ್ ಮೂನ್ ಯಾವ ಸಮಯದಲ್ಲಿ ಗೋಚರಿಸುತ್ತದೆ ಎಂದು ಹೇಳುವುದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಮಾಹಿತಿ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಸೆಟ್ ಮಾಡ್ಕೊಳ್ಳಿ. ನಾವು ಹಾಕಿರೋ ಯಾವುದೇ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಸೆಪ್ಟೆಂಬರ್ ಏಳರ ಮಧ್ಯರಾತ್ರಿ ಒಂಬತ್ತು ಐವತ್ತೇಳಕ್ಕೆ ಶುರುವಾಗಿ ಸೆಪ್ಟೆಂಬರ್ ಎಂಟರ ಮಧ್ಯರಾತ್ರಿ ಒಂದು ಇಪ್ಪತ್ತಾರರವರೆಗೆ ಈ ಗ್ರಹಣ ಕಾಲ ಇರಲಿದೆ. ಚಂದ್ರಗ್ರಹಣವು ಪೂರ್ಣ ಪ್ರಭಾವವು ಆರಂಭ ಮಧ್ಯರಾತ್ರಿ ಹನ್ನೆರಡು ಇಪ್ಪತ್ತೆಂಟರಿಂದ ಒಂದು ಐವತ್ತ ಆರರವರೆಗೆ ಇರಲಿದೆ. ಇದರ ಪ್ರಭಾವವನ್ನು ಹನ್ನೆರಡು ರಾಶಿಗಳ ಮೇಲೆ ನೋಡಬಹುದಾಗಿದೆ. ಹಾಗಾಗಿ ಭಕ್ತರ ದರ್ಶನಕ್ಕೆ ಸಂಜೆಯಿಂದನೇ ದೇವಸ್ಥಾನದ ಬಾಗಿಲುಗಳು ಮುಚ್ಚಲ್ಪಡುತ್ತವೆ. ಗ್ರಹಣ ಮುಗಿದ ಸಮಯದಲ್ಲಿ ಏನೆಲ್ಲ ಆಚರಣೆ ಮಾಡಬೇಕು ಎಂದು ಹೇಳುವುದಾದರೆ, ಮನೆಯನ್ನೆಲ್ಲ ಶುಚಿಗೊಳಿಸಿ ಸ್ನಾನವನ್ನು ಮುಗಿಸಿ ನಂತರವೇ ದೇವರ ಪೂಜೆ ಮಾಡಿ, ಅಥವಾ ದೇವರ ಪೂಜೆ ಮಾಡುವುದಕ್ಕಿಂತ ಮೊದಲು ದೇವರ ಫೋಟೋ, ಅಂದರೆ ಯಾವುದೇ ಗ್ರಹಣ ಸಂದರ್ಭದಲ್ಲಿ ಸೂರ್ಯಗ್ರಹಣ ಚಂದ್ರಗ್ರಹಣ ಮುಗಿದ ನಂತರ ದೇವರ ಮೂರ್ತಿ ಅಥವಾ ದೇವರ ಫೋಟೋಗಳನ್ನು ಶುಚಿಗೊಳಿಸದೆ ಹಾಗೆಯೇ ಪೂಜೆ ಮಾಡಬಾರದು ಎಂದು ಹೇಳುತ್ತಾರೆ. ಅದು ಮಾಡುವುದು ಕೂಡ ಒಳ್ಳೆಯದಲ್ಲ ಎಂದು ಹೇಳುತ್ತಾರೆ. ಹಾಗಾಗಿ ಗ್ರಹಣ ಮುಗಿದ ನಂತರ ದೇವರ ಪೂಜೆ ಮಾಡುವುದಕ್ಕಿಂತ ಮೊದಲು ದೇವರ ಫೋಟೋ, ದೇವರ ವಿಗ್ರಹಗಳನ್ನು ಶುಚಿಗೊಳಿಸಿದ ನಂತರವೇ ಪೂಜೆಯನ್ನು ಮಾಡಿ ಆ ನಂತರ ಊಟ ಮಾಡುವುದು ಅಥವಾ ಏನಾದರೂ ತಿನ್ನುವುದು ಒಳ್ಳೆಯದು ಎಂದು ಹೇಳುತ್ತಾರೆ. ಆರೋಗ್ಯ ಸರಿ ಇಲ್ಲದವರು, ವೃದ್ಧರು, ಸಣ್ಣ ಮಕ್ಕಳು ಇವತ್ತು ಅಂದರೆ ಸೂರ್ಯಾಸ್ತದ ಮುಂಚಿತವಾಗಿ ಸಾಧ್ಯವಾದಷ್ಟು ಊಟ ಮಾಡಿಕೊಳ್ಳುವುದು ಒಳ್ಳೆಯದು. ಹಾಗೆ ಗರ್ಭಿಣಿಯರು ತುಂಬ ಜಾಗ್ರತೆ ವಹಿಸಬೇಕಾಗುತ್ತದೆ. ತರಕಾರಿ ಕಟ್ ಮಾಡುವುದು, ಕತ್ತರಿ, ಚಾಕು ಈ ರೀತಿ ಯಾವುದೇ ಕೆಲಸ, ಚೂಪಾದ ವಸ್ತುಗಳಿಂದ ಯಾವುದೇ ಕೆಲಸ ಮಾಡಬಾರದು ಎಂದು ಹೇಳುತ್ತಾರೆ. ಮತ್ತು ಮನೆಯಿಂದ ಹೊರಗಡೆ ಹೋಗುವುದು, ಗ್ರಹಣದ ಸಮಯದಲ್ಲಿ ಹೊರಗಡೆ ಗ್ರಹಣದ ಕಿರಣವನ್ನು ಸ್ವೀಕಾರ ಮಾಡಬಾರದು. ಗ್ರಹಣದ ಸಂದರ್ಭದಲ್ಲಿ ತಿನ್ನುವುದು, ಕುಡಿಯುವುದು ಈ ರೀತಿ ಮಾಡಬಾರದು ಎಂದು, ಅದು ನೆಗೆಟಿವ್ ಎಫೆಕ್ಟ್ ಆಗುತ್ತದೆ ಎಂದು ಹೇಳುತ್ತಾರೆ. ಹಾಗೆ ನಾವು ಬಳಸುವಂತಹ ನೀರು, ಶೇಖರಣೆ ಮಾಡಿ ಇಟ್ಟುಕೊಳ್ಳುವಂತಹ ಪದಾರ್ಥಗಳಿಗೆ ದರ್ಬೆ ಅಥವಾ ಖರ್ಕಿ ಅದನ್ನು ಗ್ರಹಣಕ್ಕೂ ಮುಂಚಿತವಾಗಿ ಹಾಕಿಡಬೇಕು. ಯಾಕೆಂದರೆ ಅದು ದೇವರ ಸಮಾನ. ನಾವೆಲ್ಲ ಈಗಲೂ ಕೂಡ ಹಳ್ಳಿಗಳಲ್ಲಿ ಹಿರಿಯರು ಹೇಳುವ ಪ್ರಕಾರ ದರ್ಬೆಯನ್ನು ಹಾಕಿ ಗ್ರಹಣ ಮುಗಿದ ನಂತರ ಅದನ್ನು ಉಪಯೋಗಿಸಿಕೊಳ್ಳಬಹುದು.
ಮತ್ತು ಯಾವುದೇ ಹೊಸ ಕೆಲಸಗಳಿಗೆ ಕೈ ಹಾಕಬಾರದು. ಆದಷ್ಟು ದೂರ ಪ್ರಯಾಣ ಮಾಡಬಾರದು. ತುಂಬ ಅವಶ್ಯಕತೆ ಇದ್ದರೆ ಮಾತ್ರ ಪ್ರಯಾಣ ಮಾಡಬಹುದು. ಉಗುರುಗಳನ್ನು ಕಟ್ ಮಾಡುವುದು, ಹಾಗೆ ಬರಿಗಣ್ಣಿನಿಂದ ಚಂದ್ರನನ್ನು ನೋಡುವುದು ಕೂಡ ಒಳ್ಳೆಯದಲ್ಲ. ಏನು ಮಾಡಬಹುದು ಎನ್ನುವುದಾದರೆ ಮಂತ್ರಗಳನ್ನು ಪಠಣೆ ಮಾಡಬಹುದು. ಕೆಲವರು ಗ್ರಹಣದ ಆರಂಭದಲ್ಲಿ ಸ್ನಾನ ಮಾಡಿ ಗ್ರಹಣದ ಅಂತ್ಯಕ್ಕೆ ಮತ್ತೊಂದು ಸ್ನಾನ ಮಾಡುತ್ತಾರೆ. ಅದು ಅವರವರ ಪ್ರಕಾರ ಅವರವರು ಮಾಡುತ್ತಾರೆ. ಚಂದ್ರಗ್ರಹಣ ಆಗಿರುವುದರಿಂದ ಚಂದ್ರ ಗಾಯತ್ರಿ ಮಂತ್ರ ಪಠಣೆ ಮಾಡುವುದು ಒಳ್ಳೆಯದು. ಹಾಗೆ ಓಂ ಸೋಮಾಯ ನಮಃ, ಚಂದ್ರಗ್ರಹಣ ಆಗಿರುವುದರಿಂದ ಓಂ ಸೋಮಾಯ ನಮಃ ಎಂದು ಪಠಣೆ ಮಾಡಬಹುದು. ವಿಷ್ಣು ಸಹಸ್ರನಾಮ ಪಠಣೆ ಮಾಡಬಹುದು. ಧ್ಯಾನ ಮಾಡಬಹುದು. ಭಗವದ್ಗೀತೆ ಓದಬಹುದು. ಶಿವಪುರಾಣ, ದೇವಿ ಮಹಾತ್ಮೆ ಇವುಗಳನ್ನೆಲ್ಲ ಓದಬಹುದು. ಅದರಲ್ಲೂ ಗೃಹಿಣಿಯರು ಆದಷ್ಟು ಎಷ್ಟು ಸಾಧ್ಯವೋ ಅಷ್ಟು ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂದು ಹೇಳಿಕೊಳ್ಳುವುದು ತುಂಬ ಒಳ್ಳೆಯದು. ಗ್ರಹಣ ಮುಗಿದ ನಂತರ ಗೋಮೂತ್ರ ಇಲ್ಲವೇ ಉಪ್ಪು ನೀರಿನಲ್ಲಿ ನೀರಿನಲ್ಲಿ ಉಪ್ಪು ಹಾಕಿ ಮನೆಯನ್ನು ಶುಚಿಗೊಳಿಸಿ ಆ ನಂತರ ಸ್ನಾನ ಮಾಡಿಯೇ ಹೊಸದಾಗಿ ಅಡುಗೆ ಮಾಡಿಕೊಂಡು ಊಟ ಮಾಡಿ ಅಥವಾ ಊಟ ಅಥವಾ ತಿಂಡಿ ಯಾವುದನ್ನಾದರೂ ಮಾಡಬಹುದು. ಇದಿಷ್ಟು ಗ್ರಹಣದ ಬಗ್ಗೆ ಮಾಹಿತಿ ಆಗಿತ್ತು. ಈ ಮಾಹಿತಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಅಂತ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.